ಧಿಕ್ಕಾರ ಧಿಕ್ಕಾರ, ಡೌನ್ ಡೌನ್.
ಆಂಬುಲೆನ್ಸ್ ಕಾಲ್ ಮಾಡೋಕ್ಕಾಗಲ್ಲ, ಯಾರಿಗೂ ಕಾಲ್ ಮಾಡೋಕ್ಕಾಗಲ್ಲ. ಮನೇಲಿ ಇರೋರೆಲ್ಲರೂ ಸತ್ತೋಗಿದ್ದಾರೆ ಅನ್ನೋ ಲೆಕ್ಕಕ್ಕಿದೆ. ರೀಚಾರ್ಜ್ ಮಾಡ್ಕೊಂಡ್ರು ವೇಸ್ಟು. ಬೆಂಗಳೂರು ಸಿಟಿ ಇದ್ರು ಕಾಡಲ್ಲಿ ಇದ್ದಂಗಿದೆ, ಯಾಕಂದ್ರೆ ಏನು ನೆಟ್ವರ್ಕ್ ಇಲ್ಲ, ಏನು ಪ್ರಾಬ್ಲಮ್ ಆಗ್ತಿದೆ ಸ್ಥಳೀಯರಿಗೆ. ಜಾಮರ್ ಹಾಕ್ತಾರೆ, ಅವ್ರು ಇದ್ರ ಪ್ರಕಾರ ಹಾಕೊಂಡ್ರೆ ಓಕೆ, ಬಟ್ ಎಲ್ಲರಿಗೂ ಎಫೆಕ್ಟ್ ಆಗೋ ಥರ ಹಾಕ್ತಿದ್ದಾರೆ. ಬರೀ ಇಲ್ಲಷ್ಟೇ ಅಲ್ಲ, ತುಂಬ ಕಡೆ ಎಲ್ಲ ಎಫೆಕ್ಟ್ ಆಗ್ತಿದೆ. ಫೋನ್ ನೆಟ್ವರ್ಕ್ ಇರೋದೇ ಫೋನ್ ಮಾಡೋಕ್ಕೆ, ಎಮರ್ಜೆನ್ಸಿ ಟೈಮಲ್ಲಿ ಇರೋಕ್ಕೆ. ಎಲ್ಲರೂ ಫೋನ್ಗೆ ಅಡಿಕ್ಟ್ ಆಗಿದ್ದಾರೆ. ಸ್ಕೂಲ್ಗಳಿಂದನೂ ಪ್ರಾಬ್ಲಮು, ವರ್ಕಿಂಗಿಗೂ ಪ್ರಾಬ್ಲಮು, ವರ್ಕ್ ಫ್ರಮ್ ಹೋಮ್ಗೂ ಪ್ರಾಬ್ಲಮು. ಈಗ ನಮ್ಗೆ ಆಫೀಸಲ್ಲಿ ಒಂದೊಂದು ಹೈಬ್ರಿಡ್ ಮಾಡೆಲ್ ಇರುತ್ತೆ. ಎಮರ್ಜೆನ್ಸಿ ಟೈಮಲ್ಲಿ ನಾವು ಮನೆಗೆ ಬಂದು ಲಾಗಿನ್ ಆಗಬೇಕಾಗಿರುತ್ತೆ. ಆವಾಗ ನೆಟ್ವರ್ಕ್ ಸಿಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲ ಕಡೆಯಿಂದನೂ ಪ್ರಾಬ್ಲಮ್ ಫೇಸ್ ಆಗ್ತಿದೆ. ಯಾವುದೇ ಎಮರ್ಜೆನ್ಸಿ ಟೈಮಲ್ಲಿ ಇವಾಗ ಯಾವ್ದಾದ್ರು ಮೆಡಿಕಲ್ ಎಮರ್ಜೆನ್ಸಿ ಬಂದು ಒಂದು ಆ್ಯಂಬುಲೆನ್ಸು ಕೂಡ ಕಾಲ್ ಮಾಡೋಕ್ಕಾಗಲ್ಲ ನಾವು, ಅಷ್ಟು ಇದಾಗುತ್ತೆ. ಇವಾಗ ಮನೇಲಿ ಯಾರೂ ಇಲ್ಲ, ಒಬ್ಬರೇ ಇದ್ದಾರೆ. ಏನಾದ್ರು ಎಮರ್ಜೆನ್ಸಿಗೆ ಯಾರನ್ನಾರು ಕರಿಬೇಕು ಅಂದರೆ ಫೋನ್ ಮಾಡೋಕ್ಕೆ ಆಗಲ್ಲ. ಹೇಗೆ ಹೋಗಿ ಕರಿಬೇಕು ನಾವು? ಇದನ್ನ ಇವರೆಲ್ಲ ಅರ್ಥ ಮಾಡ್ಕೋಬೇಕು. ಅವ್ರು ಇದನ್ನ ಮಾಡೋವಾಗ ಅವ್ರ ಕಡೆಗೆ ಮಾತ್ರ ಹಾಕೋಬೇಕು, ಎಲ್ರಿಗೂ ಹಾಕಿ ತೊಂದರೆ ಕೊಡೋದು ಸರಿಯಲ್ಲ. ಈಗ ಒಂದಿನ ಅಲ್ಲ, 2 ದಿನ ಅಲ್ಲ, 3 ತಿಂಗಳ ಮೇಲಾಯ್ತು ಇದು ಪ್ರಾಬ್ಲಮ್ ಫೇಸ್ ಆಗ್ತಿತ್ತು. ಪ್ರತಿ ಟೈಮು ಹೋಗಿ ಕಂಪ್ಲೇಂಟ್ ಮಾಡಿದಾಗೆಲ್ಲ ಅವ್ರೇನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ನಾವು ತೆಗಿಯಲ್ಲ ತೆಗಿಯಲ್ಲ ಅಂತ ಹೇಳ್ತಾ ಇದ್ದಾರೆ. ಇವ್ರು ಹಾಕಿರೋ ಕಾರಣ ಏನು ತೆಗಿಯಲ್ಲ ಅನ್ನೋಕ್ಕೆ? ಪಬ್ಲಿಕ್ಗೆ ಇಷ್ಟು ತೊಂದರೆ ಆಗ್ತಿದೆ ಅಂದಾಗ ಪಬ್ಲಿಕ್ ಸೇವೆ ಮಾಡದೆ ಇವ್ರು ಏನು ಮಾಡ್ತಿದ್ದಾರೆ ಗೌರ್ಮೆಂಟು ಜಾಮರ್ ಹಾಕ್ಬಿಟ್ಟು? ಸೊ ಈಗ ಎಲೆಕ್ಷನ್ ಬಂತು ಅಂದ್ಬಿಟ್ಟು ಎಲ್ಲ ಇಟ್ಕೊಂಡು ಎಲೆಕ್ಷನ್ ಆದ್ಮೇಲೆ ನೋಡೋಣ, ಅಲ್ಲಿ ತನಕ ಏನು ಬೇಡ ಮಾತಾಡಬೇಡಿ ಅಂತ ಹೇಳಿದ್ರು. ಸರಿ, ನಿಮ್ಮ ಪ್ರಕಾರ ನಿಮಗೆ ರೆಸ್ಪೆಕ್ಟ್ ಕೊಟ್ಬಿಟ್ಟು ನಾವು ಎಲೆಕ್ಷನ್ ಬಿಡೋ ತನಕನೂ ಸುಮ್ಮನಿದ್ವಿ. ಎಲೆಕ್ಷನ್ ಮುಗೀತು. ಇವಾಗ ಎಲೆಕ್ಷನ್ ಮುಗಿದ್ಮೇಲೂ ಇವ್ರು ರಿಸಲ್ಟ್ ತೋರಿಸಿಲ್ಲ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಒಳಗಿರೋರು ನೆಟ್ವರ್ಕ್ ಸಿಗಬಾರ್ದು ಅಂತ ಹೇಳ್ತಾರೆ, ಬಟ್ ಇಲ್ಲಿ ನ್ಯೂಸ್ ಬರ್ತಿದೆ ಏನು ಅಂದ್ರೆ ಜೈಲಲ್ಲಿ ಇನ್ನೂ ನೆಟ್ವರ್ಕ್ ಸಿಗ್ತಿದೆ. ಸೊ ಅವರು ಕಡ್ಡಾಯ ಮಾಡ್ಬೇಕಾಗಿರೋದು ಒಳಗಡೆ, ಹೊರಗಡೆ ಅಲ್ಲ. ಜಾಮರ್ ಹಾಕೋ ತರ ಒಳಗಡೆ ಹಾಕೊಂಡು ಅವ್ರಿಗೆ ಸ್ಟ್ರಿಕ್ಟ್ ಮಾಡ್ಬೇಕು ಹೊರತಾಗಿ ಪಬ್ಲಿಕ್ ತೊಂದರೆ ಕೊಡಬಾರ್ದು. ಈಗ ಜಾಮರ್ ತೆಗಿಬೇಕು ಸರ್ ಅಷ್ಟೇ. ನೀವು ಹಾಕೋತೀರಾ ಹಾಕೊಳ್ಳಿ, ನಾವೇನು ಪ್ರಾಬ್ಲಮ್ ಇಲ್ಲ. ನೀವು ಜೈಲ್ ಒಳಗ್ ಮಾತ್ರ ಹಾಕೊಳ್ಳಿ, ಪಬ್ಲಿಕ್ ಒಂದೊಂಚೂರು ತೊಂದರೆ ಆಗ್ಬಾರ್ದು ಅಷ್ಟೇ.
ಜೈಲಧಿಕಾರಿಗಳು ಈ ಒಳಗಡೆ ಇರುವಂತ ಕೈದಿಗಳಿಗೆ ಆಗಲಿ, ಯಾರು ಯಾರು ಒಂದು ಒಳಗಡೆ ಇರುವಂತ ಸಿಬ್ಬಂದಿಗಳು ಮೊಬೈಲ್ ಅನ್ನು ಅವ್ರಿಗೆ ಇವರು ಕೊಟ್ಟು ಈ ಜಾಮರ್ ಅಳವಡಿಸಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ದಯವಿಟ್ಟು ನಾವು ADGP ಅವರಿಗೆ 13 ಮಾರ್ಚ್ ತಿಂಗಳಲ್ಲಿ ಮಾಲಿನಿ ಕೃಷ್ಣಮೂರ್ತಿ ಅವರಿಗೆ ನಾವು ಮನವಿ ಕೊಡಕ್ಕೆ ಹೋದಾಗ ಅವರು ನಮ್ಮನ್ನು ಭೇಟಿ ಮಾಡೋಕ್ಕೆ ಮುಂದೆ ಬರಲಿಲ್ಲ. ಅವರು ಅವ್ರ ನಂತರ DIG ಕಳಿಸಿದ್ದಾರೆ. DIG Somashekar sir ಮಾತಾಡಿದ್ರೆ ಅವರು ನಮಗೂ ಇದು ಸಂಬಂಧ ಇಲ್ಲ, ನಾವು ಕೇಂದ್ರದ ಗೃಹ ಮಂತ್ರಿಗಳು ಹಾಕಿರೋದು, ಅದಕ್ಕೋಸ್ಕರ ನಮಗೂ ಇದು ಸಂಬಂಧ ಇಲ್ಲ, ನಮ್ಮಲ್ಲಿ ಕಂಪ್ಲೇಂಟ್ ಮಾಡಬೇಡಿ ಅಂತ ಅವರು ನಮ್ಮನ್ನು ವಾಪಸ್ ಕಳಿಸಿದ್ದಾರೆ. ಗೃಹ ಮಂತ್ರಿಗಳು ಇದನ್ನ ಪರಿಗಣಿಸಿ ಇದನ್ನ ಪರಿಶೀಲನೆ ಮಾಡಿ ಒಳಗಡೆ ಇರುವಂತ ಯಾವ ಮೊಬೈಲ್ಗಳನ್ನ ಹೊರಗಡೆಗೆ ತಗೊಳ್ಳೋಂಥ ಕೆಲಸ ನಮ್ಮ ಸರ್ಕಾರ ಗೃಹ ಮಂತ್ರಿಗಳು ಮಾಡಬೇಕು. ಅವ್ರ ಜೈಲು ಪರಿಧಿ ಎಷ್ಟಿದೆಯೋ ಅಷ್ಟು ಮಾತ್ರ ಅವರು ಮಾಡ್ಕೊಳ್ಳೋದಕ್ಕೆ ಮನವಿ ಮಾಡ್ತಾರೆ.
ಮಾಡೋದು ಒಬ್ರಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೆ, ಒಬ್ರ ಮನೇಲಿ ಸತ್ತೋಗ್ತಾರೆ ಸರ್. ಅವ್ರಿಗೆಲ್ಲ ಯಾರು ಇದು ಮಾಡ್ತಾರೆ? ಫೋನ್ ಮಾಡಕ್ ಆಗುತ್ತಾ ಹೇಳಿ? ಫೋನ್ ಹೋಗಲ್ಲ. 3.5 ತಿಂಗಳೇ ಆಗೋ ಒಳಗಡೆ ಅವರೆಲ್ಲ ಮಜಾ ಮಾಡ್ಕೊಂಡು ಫೋನ್ ಮಾಡ್ತಾರೆ ಸರ್. ಎಲ್ಲ ಕೈದಿಗಳ ಹತ್ರನೂ ಇದೆ, ಎಲ್ರ ಹತ್ರನೂ ಇದೆ ಸರ್ ಫೋನ್ಗಳು, ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಹೇಳ್ತಾರೆ ಅಲ್ಲಿ.
ಸರ್. ಅವರೆಲ್ಲ ಚೆನ್ನಾಗಿ ಇದ್ ಮಾಡ್ಕೊಂಡು ಅವ್ರ ಮನೆಗಳಲ್ಲಾದ್ರೆ ಸುಮ್ನೆ ಇರ್ತಾರ ಸರ್ ಅವರು. ಅವ್ರ ಮನೆಗಳಲ್ಲಾದ್ರೆ ಆತರ ಎಷ್ಟು ತೊಂದ್ರೆ, ಹೊರಗಡೆ ಎಷ್ಟು ತೊಂದ್ರೆ ಆಗ್ತಾ ಇದೆ ಗೊತ್ತಾ? ಒಂದ್ ಫೋನು ಹೋಗಲ್ಲ ಸರ್, ಅವ್ರು ಕೇರ್ ಮಾಡಲ್ಲ ಸರ್ ಅವರು. ತುಂಬಾ ಇದು ಪೊಲೀಸ್ನವರು.
ಈಗ ರೀಸೆಂಟ್ ಆಗಿ ಒಂದು ತಿಂಗಳ ಹಿಂದೆ ಒಂದು ಗರ್ಭಿಣಿ ಮಹಿಳೆ ಗಂಡ ಕೆಲ್ಸಕ್ಕೆ ಹೋಗಿದ್ದಾನೆ, ಯಜಮಾನ್ರಿಗೆ ಫೋನ್ ಮಾಡೋಣ ಅಂತ ಹೇಳಿ ಪಾಪ ಒದ್ದಾಡ್ಕೊಂಡು ಇದ್ದು ಚಿತ್ರಹಿಂಸೆ ಅನುಭವಿಸ ಎಮ್ಮ ಪಾಪ ಪಕ್ಕದ ಮನೆಯವ್ರು ಹೋಗಿ ಹೊರಗಡೆ ಹೋಗಿ ಗಂಡನಿಗೆ ತಿಳಿಸಿ ಆಂಬುಲೆನ್ಸ್ ಫೋನ್ ಮಾಡಿದ್ರು ಆಂಬುಲೆನ್ಸ್ ಬರಲ್ಲ ಇಲ್ಲಿ. ಆ ರೀತಿಯಾಗಿ ಆ ಎಮ್ಮ ಹಾಸ್ಪಿಟಲ್ ಸೇರ್ಬೇಕಾದ್ರೆ ಮೂರು ಗಂಟೆ ಟೈಮ್ ಆಗಿದೆ. ಜನಗಳಿಗೆ ಯಾವ ತರ ತೊಂದರೆ ಆಗ್ತಾ ಇದೆ. ಒಬ್ಬರಿಗೆ ಮೊನ್ನೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಫೋನ್ ಮಾಡೋಣ ಆಂಬುಲೆನ್ಸ್ ಅಂದ್ರೆ ಆಂಬುಲೆನ್ಸ್ ನೆಟ್‌ವರ್ಕ್ ಇಲ್ಲ. ಜೈಲಲ್ಲಿ ಮಾತ್ರ ನೆಟ್‌ವರ್ಕ್ ಇರುತ್ತೆ, ಹೊರಗಡೆ 2 ಕಿಲೋಮೀಟರ್ ಯಾವುದೇ ಯಾವ ಜಾಮರ್ ಅಳವಡಿಸಿದ್ದಾರೋ ಗೊತ್ತಿಲ್ಲ ನಮಗೆ. ಜನಗಳಿಗೆ ತೊಂದರೆ ಆಗ್ತಾ ಇದೆ ಅಂದ್ರೆ ಒಳಗಡೆ ತೊಂದರೆ ಆಗ್ತಾ ಇಲ್ಲ. ಆ ಮನುಷ್ಯನ ಮೇನ್ ರೋಡ್ ತಗೊಂಡ್ ಬರೋದ್ರೊಳಗಡೆ, ಅದು ನಿಮ್ಗೆ ಆ ರೆಕಾರ್ಡ್ ಕೊಡ್ತೀನಿ ನಾನು, ರೆಕಾರ್ಡ್ ಇದೆ ಅದು. ಮೇನ್ ರೋಡ್ ತರೋದ್ರೊಳಗಡೆ ಆ ಮನುಷ್ಯ ತೀರೇ ಹೋದ ಪರಿಸ್ಥಿತಿಗಳು ಹೇಗಿದೆ ಅಂತ ಹೇಳಿದ್ರೆ, ಸಾಲ ಪಾಲ ಮಾಡಿ ಪಾಪ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ, ಒಂದು 30,000 ರೂಪಾಯಿ ಸಂಬಳ ಬರುತ್ತೆ, ಅವ್ರು 25,000 ರೂಪಾಯಿ ಲೋನ್ ತಗೊಂಡಿರ್ತಾನೆ. ಆ ಬಾಡಿಗೆ ಮನೆ ಅಂತ ಒಂದ್ 4 ಮನೆ ಕಟ್ಕೊಂಡಿರ್ತಾನೆ, ಎಲ್ಲ ಮನೆ ನೆಟ್‌ವರ್ಕ್ ಇಲ್ಲ ಇಲ್ಲಿ. ಮಕ್ಕಳಿಗೆ ಸ್ಕೂಲ್ ಅಭ್ಯಾಸ, ನಮಗೆ ಇಲ್ಲಿ ಒಂದು ಕಾಲ್ ಸೆಂಟರ್ ಗಾಡಿಯವ್ರು ಕೂಡ ಇಲ್ಲಿ ಬಾಡಿಗೆಗೆ ಇರ್ತಾ ಇಲ್ಲ. ಯಾಕೆ ಇರ್ತಾ ಇಲ್ಲ ಅಂತ ಹೇಳಿದ್ರೆ ನೆಟ್‌ವರ್ಕ್ ಇಲ್ಲ. ಅವರು ಜೈಲ್ ಸರ್ಕಲ್ ಅಲ್ಲಿ ಬಂದು ನಾವು ನಿಂತ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ನಿಂತೀವಿ ಸರ್, ನಮ್ಗೆ ಕಾಲೇ ಬಂದಿಲ್ಲ, ನಮ್ಗೆ ಇದೇ ಬಂದಿಲ್ಲ, ನೆಟ್‌ವರ್ಕ್ ಇಲ್ಲ ಸರ್, ನಮ್ಗೆ ಇಲ್ಲಿ ಬೇಕಾಗಿಲ್ಲ ಸರ್ ಅಂತ ಹೇಳಿ ಅರ್ಧ ಭಾಗ ಇಲ್ಲಿ ಖಾಲಿ ಮಾಡ್ಕೊಂಡು ಅಂತ ಹೇಳಿದ್ರೆ 3 ತಿಂಗಳಿಂದ ಏನಾಗ್ತಾ ಇದೆ ಅಂದ್ರೆ, ಮಕ್ಕಳಿಗೆ ಎಕ್ಸಾಮ್ ಬಂದಾಗ ಈಗೆಲ್ಲ ಆನ್ಲೈನ್ ಕ್ಲಾಸ್ ತುಂಬಾ ಜನ ಇದೆ. ಆನ್ಲೈನ್ ಕ್ಲಾಸಲ್ಲಿ ಅವ್ರ ಮಕ್ಕಳು ಓದಕ್ಕಾಗ್ತಾ ಇಲ್ಲ, ಮನೇಲಿ ಇರೋಕ್ಕಾಗ್ತಾ ಇಲ್ಲ. ಶಾಲೆಗಳಲ್ಲಿ ಈಗ ಏನೇ ಮಾಡಿದ್ದಾರೆ ಅಂದ್ರೆ ವಾರಕ್ಕೆ 3 ದಿವಸ ಸಾಕು, ಆ ಮನೆಯಲ್ಲಿ ನೀವು ಆನ್ಲೈನ್ ಕ್ಲಾಸ್ ತಗೊಳ್ತೀವಿ ಅಂತ ಹೇಳ್ತಾರೆ. ಈ ರೀತಿ ಆನ್ಲೈನ್ ಕ್ಲಾಸ್ ತಗೊಂಡಿರೋರಿಗೆ ಮಕ್ಕಳು ಓದಂಗಿಲ್ಲ, ಅವ್ರ ಎಕ್ಸಾಮ್ ಬರೆಯಂಗಿಲ್ಲ, ಆ ರೀತಿ ಪರಿಸ್ಥಿತಿ ಇದೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಈ ಒಂದು ದಿವಸ ನಿಮ್ಮ ಮಾಧ್ಯಮ ಮುಖಾಂತರ ಮುಂದೆ ನಿಂತ್ಕೊಂಡು ಏನ್ ಹೇಳ್ತಾ ಇದ್ದೀವಿ, ಇವತ್ತು ಇದೇನ ಪರಿಹಾರ ನಮ್ಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ರಾಜಭವನ ಮುಂದೆನೂ ಹೋಗಿ ನಾವು ಹೋರಾಟ ಮಾಡಕ್ ಸಿದ್ಧತೆ, ಟೌನ್ ಹಾಲ್ ಹತ್ರ ಹೋಗಿ ನಾವು ಹೋರಾಟ ಮಾಡಕ್ಕೆ ರೆಡಿ ಇದ್ದೀವಿ. ವಿಧಾನಸೌಧ ಮುಂದೆ ಕೂಡ ನಾವು ಹೋಗಿ ನಮ್ಮ ಕಷ್ಟಗಳು ಹೇಳ್ಕೊಳಕ್ ರೆಡಿ ಇದ್ದೀವಿ. ಎಲ್ಲ ರೀತಿ ಕಂಪ್ಲೇಂಟ್ ಮಾಡಿದ್ದೀವಿ. ಮಾಡಿದ್ರು ಸಹ ಅವರು ಯಾರು ಇದನ್ನ ಜವಾಬ್ದಾರಿಯಿಂದ ಅವರು ಕೆಲಸ ನಿಭಾಯಿಸಿಲ್ಲ. ದಯವಿಟ್ಟು ನಮ್ಮ ಮಾಧ್ಯಮಗಳ ಮುಖಾಂತರದಿಂದ ಆದ್ರೂ ನಮ್ಗೆ ನ್ಯಾಯ ಕೊಡಿಸಿ, ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಳ್ತೀನಿ, ಇಲ್ಲಿರೋ ಜನರನ್ನು ಕಾಪಾಡಿ.